ಪ್ರೀತಿಯ ವೀಕ್ಷಕರೇ, ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಂಗ ಪೂರ್ತಿ ನೋಡ್ರಿ. ಯಾಕಂದ್ರೆ ಈ ವಿಡಿಯೋದಾಗ ಹಾಯ್ ಹೇಳ್ರಿ ಅಂತ ಬಹಳಷ್ಟು ಜನ ನನಗೆ ಕಮೆಂಟ್ ಮಾಡಿದ್ರೆ, ಸೊ ಹಂಗಾಗಿ ಈ ವಿಡಿಯೋದಾಗ ಎಲ್ಲರಿಗೂ ಕೂಡ ಹಾಯ್ ಹೇಳೇನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗ ಪೂರ್ತಿ ನೋಡ್ರಿ.
ಅದ ಸತ್ಯ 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 ಅಂತ ನಂಬ್ತೇನ್ರಿ. ಸತ್ಯ ಅಲ್ದ ಬ್ಯಾರೆ ಏನು ಅನ್ಕೊಳ್ಳೋದೇ ಇಲ್ಲ. ಎರಡು ಮಂದಿ ಇಲೆಕ್ಷನ್ ನಿಂತವ್ರು ಹೇಳ್ತಾರಲ್ಲ, ಸುಳ್ಳು ಇದ್ದಿದ್ದನ್ನ ಸತ್ಯ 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 ಅಂತ ಹೇಳಿ. ಹಂಗ ಎರಡು ಮಂದಿ ಹಿಂಗ್ಯಾಕ ಪ್ರಮಾಣ ಮಾಡ್ಕೊಳಕ್ ಕುಂತಾರ? ಇವ್ರು ನೋಡಿದ್ರ ಎಲ್ಲೇ ನನ್ನ ಕುತ್ತಿಗೆಗೆ ಕುತ್ತ ತರಂಗ ಕಾಣಕ್ ಕುಂತಾರ. ಅದೇನ ಅಂತಾರಲ್ಲ, ಎರಡು ಮಂದಿ ಜಗಳದಾಗ ಮೂರನೇದವ್ರಿಗೆ ಲಾಭ ಅಂತ. ಹಾ, ಇವ್ರು ಎರಡು ಮಂದಿ ಹೊಂದಾಣಿಕೆ ಒಳಗ ಯಪ್ಪ ನನಗೆಲ್ಲರ ಬೇಷಂಗ ಒದಕಿ ಬಿದ್ದಿದ್ದಾವು. ಯಜಮಾನ್ರ, ಮತ್ತ ನಮ್ ತಿರ್ಕಪ್ಪಗ ಮೂರ್ ಮದುವೆ ಆಗ್ಯಾವ್ರಿ. ಮೂರ್ ಮದುವೆ ಆಗ್ಯಾವ. ಮತ್ತ ಅವ್ರೆಲ್ಲ ಹೋಗ್ಯಾರ್ರಿ ಹೆಂಡ್ರ? ಪಾಪ ಯಜಮಾನ್ರ, ಏನ್ ಕೇಳ್ತೀರಿ, ಇವನು ಚಂದ ಚಲುವು ನೋಡಿ ಮದುವೆ ಆಗಿದ್ದಿಲ್ರಿ ಅವರು. ಇವನ ಆಸ್ತಿ ಸಂಬಂಧ ಮದುವೆ ಆಗಿ ಒಬ್ಬೊಬ್ರು ಒಂದೊಂದು ಕೋಟಿ ರೂಪಾಯಿ ಪರಿಹಾರ ಇಸ್ಕೊಂಡು ಇವನ್ನ ಮತ್ತು ಒಂಟಿ ಮಾಡಿ ಹೋದ್ರಿ ಯಜಮಾನ್ರ, ಹೋದ್ರು. ಆ ಒಂದೊಂದು ಕೋಟ್ರಿ? ಹ್ಞೂನ್ರಿ, ಪಾಪ ಒಂದೊಂದು ಕೋಟಿ ಕಿತ್ಕೊಂಡು ಹೋದ್ರು ನೋಡ್ರಿ. ಹಂಗಾರ ಇವನ್ ಕಡೆ ಆಸ್ತಿನಾರ ಎಷ್ಟೈತ್ರಿ? ಅದನ್ನ ಹೇಳ್ತೇನಲ್ರಿ, ಇವಂದು ತಲಿಯಿಂದ ಪಾದದ ಮಟಾನು ಏಟ್ ಆಸ್ತಿ ಐತೆ ಅನ್ನೋದು ನನಗ್ ಮಾತ್ರ ಗುರ್ತ ನೋಡ್ರಿ. ನೀವು ನನಗ್ ಹೊಂದಾಣಿಕೆ ಆದ್ರ ನಾನು ಇವನ್ನ ನಿಮ್ಮ ಮಗಳಿಗೆ ಹೊಂದಾಣಿಕೆ ಮಾಡಿ ಕೊಡ್ತಾನಿ. ಆಮೇಲೆ ಇವನ ಸಮಸ್ತ ಆಸ್ತಿಗೂ ನಿಮ್ಮ ಮಗಳ ಮಹಾರಾಣಿ, ನೀವ ಮಹಾಮಂತ್ರಿ, ನಿಮ್ಮ ಹೆಂಡತಿ ಗುಂಡಿ ರಾಜಮಾತೆ. ಗೌಡ್ರ, ನಾನು ಮಹಾಮಂತ್ರಿ ರೀ? ಹ್ಞೂ ರೀ. ಮತ್ತ ನೀವ? ನಾನ್ರೇ ಮಹಾಕುತಂತ್ರಿ. ಏನಂದ್ರಿ? ಕು- ಕುತಂತ್ರಿ? ನಾ ಏನ್ರಿಪ್ಪ, ಮಂತ್ರಿ ಕೈಯಾಗ ಹೇಳ್ದಂಗ ಕೇಳ್ಕೊಂಡು ಇರ್ತಾನಿ ಅಂದ್ರ ನಿಮ್ ಪಿ ಎ ನಾನ. ಏ ಮಸ್ತ್ ಆತಲ್ರಿ ಗೌಡ್ರ, ಭಾರಿ ಬಿಡ್ರಿ. ನಮ್ಮ ಮನಿಗೆ ಇವತ್ತ ಭಾಗ್ಯಲಕ್ಷ್ಮಿನ ಬಂದಾಳ ನಿಮ್ಮ ರೂಪದಾಗ. ಆ, ಈ ಮನಿ ಹೊಲ ಎಲ್ಲ ಏನ್ ಮಾಡೋಣ್ರಿ ಮತ್ತೆ ಇಲ್ಲಿವು? ಆ, ಈಗ ಈ ಊರಾಗ ಸಮಸ್ತ ಆಸ್ತಿ ಎಷ್ಟೈತ್ರಿ ನಿಮ್ದು? ಎಲ್ಲ ಕೂಡಿ ಭಾಳ ಅಂದ್ರ ಒಂದು ಮೂವತ್ತು ಲಕ್ಷದ ಆಕತ್ರಿ. ಮತ್ತ ಭಾಳ ಅಂದ್ರ ಇನ್ನೊಂದು ಮೂವತ್ತೈದು ಲಕ್ಷ ಹಿಡ್ಕೋರಿ. ಹ್ಮ್ ಇಷ್ಟ ಅನ್ರಿ? ಹಂಗಾರ ಯಜಮಾನ್ರ, ನನಗೆ ಅನ್ಸಿದ್ ಹೇಳ್ತೇನ್ರಿ, ನೀವು ಉಳ್ಕಿದ್ದು ನಿಮ್ಮ ಇಚ್ಚಿ. ನೀವು ಈ ಇಲ್ಲಿರುವಂತ ಎಲ್ಲ ಮನಿ ಮಠ ಮಾರ್ಕೊಂಡು ಸುಮ್ಮನೆ ನಮ್ಮ ತಿರ್ಕಪ್ಪನ ಹತ್ರ ಬಂದು ಯಾಕೆ ಸೆಟ್ಲ್ ಆಗಬಾರ್ದು? ಅವಂದೈತಿ ಮೂರು ಕೋಟಿ ಆಸ್ತಿ. ಆ ಅದನ್ನ ಉಸ್ತುವಾರಿ ನೋಡ್ಕೊಂತ ಇದ್ರಿ ಅಂದ್ರ ಏಟ್ ತಿಂದಿರಿ, ಏಟ್ ಬಿಟ್ಟಿರಿ? ಆ ಹಂಗಂತೀರಿ? ಮತ್ತೇನ್ರಿ, ಇರೋದ ಒಂದ್ ಮಗಳು ನಿಮ್ಗ. ಆ ಆಕಿನ್ನು ಗಂಡನ ಮನಿಗೆ ಕಳಿಸಿ ಎರಡು ಮಂದಿ ಗಂಡ ಹೆಂಡತಿ ಈ ಜುಜುಬಿ ಮೂವತ್ತೈದು ಲಕ್ಷ ರೂಪಾಯಿ ಆಸ್ತಿ ಒಳಗ ಏನ್ ಸುಖ ಅನುಭವಿಸ್ತೀರಿ?
ಹ್ಮ್ ನೀವ್ ಅನ್ನೋದು ಖರೇನ ಐತಿ. ಅಲ್ಲ, ನನಗ್ ತಿಳಿದಿದ್ದು ಹೇಳೇನ್ರಿಪ್ಪ. ಹಿಂಗ ಮಾಡ್ರಿ ಯಜಮಾನ್ರ ಅನ್ನ ಕುಂತಿಲ್ಲ, ಕುಂದ್ರಿ, ಹತ್ತು ಬಿಟ್ಟು ಒಂದ್ ಸರಿ ವಿಚಾರ ಮಾಡ್ರಿ. ಹ್ಞೂ, ನಮ್ ಗುಂಡಿ ನೀರ್ ತರಕ್ ಹೋಗ್ಯಾಡ್ರೆ, ಬರ್ಲಿ, ಹೊಕ್ಕಿನ್ನೂ ಒಂದು ಮಾತು ಕೇಳ್ತನ್ರಿ. ಎಲ್ಲಾರ ಹೆಂಡ್ರ ಕೈಯಾಗ ಉಳಗಾಲಿಲ್ರಿ. ಖರೇನರೀಪ ಯಜಮಾನ್ರ, ನಮ್ದು ಅದಕತಿ ಐತ್ರಿ. ಹೇಳಾಕತ್ತು ಅಂದ್ರ ಆಕಿದ ಕೇಳ್ಬೇಕ್ರಿ, ನಮ್ದು ಏನು ಕೇಳೋದಿಲ್ಲ ಆಕಿ. ಅಲ್ಲ, ಈ ಮನಿ ಮಠ ಮಾರ್ಕೊಂಡು ಹೋಗೋಕ್ಕಿಂತ ನನ್ನ ಎರಡು ಮಂದಿ ಮಕ್ಕಳನ್ನ ಮದ್ವಿ ಮಾಡಿ ಕೊಡ್ತಾನೆ ಅವಂಗ. ಕೊಟ್ಟಿಂತ್ರ ಕೊಟ್ಟ ಮ್ಯಾಗ ತಿರ್ಕಪ್ಪನ ಆಸ್ತಿನೂ ನಮ್ಗ ಬಂದಿರ್ಬೇಕ, ಆದ್ರ ತಿರ್ಕಪ್ಪ ನಮ್ಮ ಅಳಿಯ ಇರಬಾರ್ದು. ಹಿಂಗ ಒಂದು ವಿಚಾರ ಐತ್ ನಂದು. ಇದಕ್ಕ ಯಾವ ಥರ ಪ್ಲ್ಯಾನ್ ಮಾಡ್ಬೇಕು ನಾನು ಅನ್ನೋದ ತಿಳಿವಲ್ದು. ಒಟ್ಟು ನಿಮಗೆ ಗೊತ್ತಿದ್ರ ಕಮೆಂಟ್ ಮಾಡಿ ಹೇಳ್ರಿಪ್ಪ. ಅಂದು ತಲ್ಯಾಗ ಒಂದು ಐಡಿಯಾ ಐತ್ರಿ, ಆದ್ರ ಒಬ್ಬರ್ಕಿಂತ ಇಬ್ಬರು ಲೇಸ್. ಒಟ್ಟು ಏನಾರ ಐಡಿಯಾ ಇದ್ರ ಕಮೆಂಟ್ನ್ಯಾಗ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ.
ಅಬ್ಬಾ, ಅಂತೂ ಇಂತೂ ಅರ್ಧ ಊರ್ ಹುಡುಕಿಂದ ಒಂದ್ ಬಾಟ್ಲಿ ನೀರ್ ಸಿಕ್ತ. ರೀ ತಗೋರಿ ನೀರು.
ಗುಂಡಿ, ನೀರ್ ತಂದ್ಯಾ ಕಡಿಕು?
ಹ್ಞೂ ಮಾರಾಯ, ಅರ್ಧ ಊರ್ ಹುಡುಕಿದ್ ನೋಡು.
ಆ ನೀರಿಗೆ ಅರ್ಧ ಊರು ಹುಡುಕಿದ್ಯಾ? ಹೌದೌದು, ನೀರ್ ಸಿಗೋದು ಕಷ್ಟ ಐತಿ ಊರಾಗ.
ಕಡಿಕು ಗೌಡ್ರ ಜೀವ ಉಳಿಸಿದ್ನಿ.
ಹ್ಮ್, ಕೊಡು ತಾತ. ತಗೋರಿ ಗೌಡ್ರ, ನೋಡ್ರಿ ನಮ್ ಗುಂಡಿ ಅರ್ಧ ಊರ್ ಹುಡುಕಿ ನಿಮಗ್ ನೀರ್ ತಂದಾಳ. ಹಾ, ಹೆಚ್ಚಿನ ಜೀಪ ಸೊಳೆ ಮಕ್ಕಳಪ್ಪ ಇವ್ರು. ಕುಡಿಯಾಕು ನೀರು ಮನ್ಯಾಗ ತುಂಬಿಡಂಗಿಲ್ಲ, ಅರ್ಧ ಊರ್ ಹುಡುಕಿ ಕುಡಿಯಾಕ ನೀರ್ ತಂದು ಕೊಡ್ತಾರಂತ. ಆತ್ ಬಿಡು, ಇವ್ರ ಮನ್ಯಾಗ ಕೂಳ್ ಕುಚ್ಚಬೇಕಂದ್ರ ಏಸ್ ಊರ್ ಅಡ್ಡಾಡ್ತಾರೋ ಏನೋ, ದೇವ್ರಿಗೆ ಗುರ್ತ. ಗುಳಿಗೆ ತಗೋರಿ ಗೌಡ್ರ ಮೊದ್ಲು. ಹ್ಞೂ ರೀ ಅಪ್ಪ, ಗುಳಿಗೆ ತಗೋತಾನೆ. ಈ ಗೌಡ ನೀರ್ ಕುಡ್ಕೊಂತ ಇಲ್ಲಿದ್ದವ್ರಿಗೆಲ್ಲರಿಗೆ ನೀರ್ ಕುಡ್ಸಂಗ ಕಾಣಿಸ್ತಾನ. ನೀರಡಿಕೆ ಅಂತ ಬಡ್ಕೊಳಕ್ ಕುಂತಿದ್ನಿ, ಕಡೆಯಕ್ಕೂ ನೀರ್ ತಂದು ಕೊಟ್ರಿ, ಪುಣ್ಯ ಬರ್ಲಿ ನಿಮಗ.
ಗುಂಡಿ ನೀರ್ ತಂದ್ ಕೊಟ್ಟ ಅಂತ ಊರ್ ಕುಂಡಿಕಿ. ಲೇ ಗುಂಡಿ, ಕಳ್ಳ ಕುಂಡಿ, ಆ ನೀರ್ ಯಾಕೆ ತಗೊಂಬಂದಿ ನಾನು ಕದ್ಕೊಂಡ? ಆ ಕಂಟೆಗ್ ಹಾಸಿ ಹಾಂಗ ಬಾಟ್ಲಿ ತಗೊಂಡಿನಿ, ನಿನ್ಗೆ ಹೆಂಗ್ ಕಾಂತ ನಾನು ತಗೊಂಡಿದ್ದೆ? ಇಲ್ಲಿ ನೋಡ, ಈ ಊರಾಗ ಯಾವ್ದ ಒಂದು ಸಾಮಾನು ಹೋದ್ರ ಮೊದಲ ನಿಮ್ ಮನೆಗೆ ಬರ್ತಾರ ಊರಾನ್ ಮಂದಿ. ನಿಮ್ ಮನ್ಯಾಗ ಅದು ಸಿಗಲಿಕ್ರ ಬ್ಯಾರೆದರ ಮನ್ಯಾಗ ಹುಡುಕ್ತಾರ. ಇಡೀ ಊರಿಗೆ ಒಂದ್ ನಂಬರ್ ಕಳ್ರ ಅಂದ್ರೆ ನಿನ್ನ ಗಂಡ ಬೋಡ ಆವ, ನೀ ಒಬ್ಬೇಕಿ ಗುಂಡಿ, ನೀವ ಇಬ್ರ ಈ ಊರಾಗ ಹೆಚ್ಚಿನ ಕಳ್ರ ಅಂದ್ರ ಅದಕ್ಕ ನಿಮ್ ಮನೆಗೆ ಬಂದಿದ್ದೆ.
ಗುಂಡಿ, ಸಾಮಾನ್ ಏನ್ರ ತರು ಮುಂದ ಭಾರಿ ಹುಷಾರ್ ಇರ್ಬೇಕ, ಮೈ ತುಂಬ ಕಣ್ಣು ಇರ್ಬೇಕ ಅಂತ ಹತ್ತು ಬರೇ ಹೇಳೇನಿ, ಲಗಸೇ ಇಲ್ಲ ನಿನಗ.
ಇಲ್ಲ ಮಾರಾಯ, ಖರೇನಾ ಸುಳ್ಳಲ್ಲ. ಕಾಮಿ ಹೆಜ್ಜೆ ಇಟ್ಕೊಂತ ಹೋಗೇನಿ, ಒಂದ್ ಈಟು ಸಪ್ಳ ಮಾಡಿಲ್ಲ. ಅಷ್ಟ ಯಾಕ ಉಸಿರಾಡಿಲ್ಲ, ಉಸಿರು ಬಿಗಿ ಹಿಡ್ಕೊಂಡು ಹೋಗೇನಿ. ಮತ್ತ ಉಸಿರಾಟದ ಸೌಂಡ್ ಕೇಳಿ.
ಗಿಳಿತಂತ ಹೇಳಿ.
ಹಂಗಾರ ಈ ಹುಡುಗಿ ಭಾರಿ ಶಾಣೆ ಇದ್ದಂಗ ಕಾಂತಾಳ ಹಂಗಾರ. ಈಕಿಗೆ ಏನಾರ ಇವ್ರಪ್ಪ ಸಾಲಿ ಕಲ್ಸಿದ್ನಂದ್ರ ಇವತ್ತ ಪೊಲೀಸ್ ಆಫೀಸರ್ ಆಗಿರ್ತಿದ್ ನೋಡು. ಹ್ಮ್ ಯಾಕಾಗ್ವಲ್ದಕ್ಕ ನೋಡು, ನಿನಗ ತಿಂಗಳ ಪಗಾರ ಎಷ್ಟು ಬೇಕು ಹೇಳು. ಇನ್ನು ಮ್ಯಾಲೆ ನೀನು ನಮ್ಮ ಮನ್ಯಾಗ ಕೆಲ್ಸಕ್ಕಿರ್ಬೇಕು. ನಮ್ಮ ಮನ್ಯಾಂದ ಒಂದು ವಸ್ತು ಕಳುವು ಆಗ್ಲಾರ್ದಂಗ ನಮ್ಮ ಮನೀದು ಪೂರ್ತಿ ದೇಖರೇಖಿ ಮಾಡ್ಬೇಕು. ಹೇಳ ಪಗಾರ ಎಷ್ಟು ಬೇಕು ನಿನಗೆ? ಒಂದ್ ರೂಪಾಯಿ ಹೆಚ್ಚಿಗೆ ಕೊಡ್ತೇನಿ, ತಲೆ ಕೆಡಿಸ್ಕೋಬೇಡ. ಆದ್ರ ಕೆಲ್ಸಕ್ಕೆ ಬರಂಗಿಲ್ಲ ಅಂತ ಮಾತ್ರ ಹೇಳ್ಬೇಡ.
ನಿನ್ನ ತಲೆ ಬರಬರಿ ಐತಿಲ್ಲಪ್ಪ ಗುಂಡಪ್ಪ, ನಮ್ಮ ಅಪ್ಪನಕ್ಕಿಂತ ಹೊಲ ನಿಂದ ತುಸು ಐತಿ ಅಂತದ್ ಕುತ್ಕೊಂಡು ನನ್ನ ನಿಮ್ಮ ಮನ್ಯಾಗ ಕೆಲ್ಸಕ್ಕೆ ಇಟ್ಕೊಂತೀಯ?
ಅಲ್ಲ, ನಿಮ್ಮ ಅಪ್ಪನಕ್ಕಿಂತ ಹೊಲ ಕಡಿಮೆ ಇತ್ತ. ಏನ್ ಮೇಲೆ ಮೂರು ಕೋಟಿ ಆಸ್ತಿಗೆ ನಾ ಯಜಮಾನ ಆಗಾಕ್ ಕುಂತಾನಿ. ಏಟ್ ಬೇಕು ಹೇಳ ಪಗಾರ ನಿನಗ. ನೀನು ಏನು ತಲೆ ಕೆಡಿಸ್ಕೋಬೇಡ, ಬೇಕಾರ ಒಂದ್ ರೂಪಾಯಿ ಹೆಚ್ಚಿಗೆನ ಕೊಡ್ತೇನಿ. ಏನ ಕೆಲಸ ಮಾತ್ರ ಇಲ್ಲ ಅನ್ಬೇಡ.
ಮೂರ್ ಕೋಟಿ ಆಸ್ತಿಯ ನಿಮ್ದೇನ ಮ್ಯಾಲ್ಗಿ ಮೇಲಿಂದ ಇಳಿತೈತೆ ಏನ? ಏನ ತಲೆ ಹುಚ್ಚಿಡ್ತತೆ?
ಬಲ್ ನನ್ ಮಗ ಇವ. ಆ ಮೂರು ಕೋಟಿ ಆಸ್ತಿಗೆ ವಾರಸ್ದಾರ ಅಕ್ಕನಂತ. ನಾ ಬಿಟ್ಟು ಬಾಣ ಬರಬ್ಬರಿ ನಿಶಾನಿಗೆ ಹೋಗೇತಿ. ಮ್ಯಾಲ ಏನ್ ನೋಡ್ತೀಯ, ಇಲ್ಲಿ ನೋಡ ತಳಗ.
ಹ್ಮ್ ನಿನ್ನ ಮಾತಿನ ಮೇಲೆ ಯಾಕ ನನಗ ನಂಬಿಕೆ ಇಲ್ಲ. ಹ್ಮ್ ನಿಂದ ಮೂರ್ ಕೋಟಿ ಆಸ್ತಿ ಬಂದಾಗ ವಿಚಾರ ಮಾಡೋಣಂತ. ಈಗ ನನ್ನ ಬಾಟ್ಲಿ ತುಂಬಿ ಕೊಡು.
ಅಲ್ಲ, ಇಷ್ಟ ಹೇಳಕ್ ಕುಂತೇನಿ ನಾನು ಅತಿ ಶೀಘ್ರದಾಗ ಶ್ರೀಮಂತ ಆಗಮದಾನಿ. ಹೊಂತಾದ್ ಕೂತ್ಕೊಂಡು ಒಂದು ಜುಜುಬಿ ಒಂದು ಬಾಟ್ಲಿ ನೀರಿಗೆ ಇಷ್ಟು ಸಂಕಟ ಪಡಾಕ್ ಕುಂತಿಯಲ್ಲ.
ನೋಡಪ್ಪ, ನನಗ ಒಂದು ಬಾಟ್ಲಿ ನೀರ ದೊಡ್ಡದು, ನನ್ನ ನೀರು ನನಗ್ ಕೊಡ್ರಿ, ಅರ್ಜೆಂಟ್ ಕೆಲಸ ಐತಿ, ಹೊರದಕ ಬಿಟ್ಟು ಬಂದಾನಿ.
ಅರ್ಧಕ್ಕ ಬಿಟ್ಟು ಬಂದೀಯ? ಹ್ಞೂ, ಯಾಕಾಗೋಲ್ದಕ್ ಬಿಡು. ಗುಂಡಿ ನೀರು ತುಂಬಿ ಕೊಡು.
ಹ್ಞೂನ್ರಿ.
ಗೌಡ್ರೆ ತರ್ರಿ ಇಲ್ಲಿ ಬಾಟ್ಲಿ ತಗೋ, ನೀರು ತುಂಬಿಸ್ಕೊಂಡು ಹೋಗು.
ಹ್ಮ್ ಹ್ಮ್ ಈಕಿನೇನಾರ ನೋಡಕ್ ಬಂದಾರ ನೀವ್ರು? ಗುಂಡಪ್ಪಜ್ಜ, ನಿನ್ನ ಮಗಳನ್ನ ನೋಡಕ್ ಬಂದಾರನ?
ಹ್ಞೂ, ನನ್ನ ಮಗಳನ್ನ ನೋಡಾಕ್ ಬಂದಿದ್ದು ಮನ್ಮಥ್ ರಾಜ ಇವನ ನೋಡು.
ಹ್ಮ್ ಅಡ್ಡಿ ಇಲ್ಲ ಬರ, ಪಾಪ ಹಣೆ ಬಾರ್ನ ಚಲೋ ಇಲ್ಲ. ಇಂತಕಿನ್ನ ಹೋಗಿ ಹೋಗಿ ಮದ್ವಿ ಮಾಡ್ಕೊಳಕ ಮುಂದ್ ಬಂದಾನ.
ಏನಂದ್ರಿ?
ಏನಿಲ್ರಿ, ತಲ್ಯಾಗ ಮೂರ್ ಏನ್ ಅದಾವು ಅಂದೆ.
ಈಕಿ ತಲೆಯಾಗ ಹುಡುಕಿದ್ರ ಒಂದು ಕೂದ್ಲಿಲ್ಲ, ಮೂರ್ ಏನದಾವಂತ. ಅಲ್ಲ, ಆ ಏನ ಯಾ ಅಸಲದ ಮೇಲೆ ತಲೆಯಾಗ ಕುಂತಿದ್ದಾವು?
ಹ್ಮ್ ನಾ ಏನ್ ಬರ್ತೇನಿ.
ಗುಂಡಮ್ಮರ.
ಏನ್ರಿ ಅದನ್ನ ಯಾಕೆ ಕೇಳ್ತೀರಿ ಪಡಿಪಾಟ್ಲ? ನಮ್ಮೂರಿಂದ ಒಂದ್ ಅರವತ್ತು ಕಿಲೋಮೀಟರ್ ಒಂದ್ ಹಳ್ಳಿ ಐತ್ರಿ. ಅಲ್ಲಿ ದೇವಸ್ಥಾನದಾಗ ಪ್ರಸಾದ ಇಟ್ಟಿದ್ರು. ಅದು ಗೋಧಿ ಹುಗ್ಗಿ ಇಟ್ಬಿಟ್ಟಿದ್ರೆ. ಮೊದ್ಲ ನಾನು ಗೋಧಿ ಹುಗ್ಗಿ ತಿಂದು ಹೊತ್ತು ವರ್ಷ ಆಗಾಕ್ ಬಂತು. ಅದಕ್ಕ ಹುಗ್ಗಿ ಕಂಡೇನೆ ಇಲ್ಲ ಅನ್ನಂಗ ಆಗ್ಬಿಟ್ಟಿತ್ತು. ಬಡ ಬಡ ಹೋಗೇ ಬಿಟ್ವಿ ಒಂದ್ ನಾಲ್ಕೈದು ಮಂದಿ. ಒಳ್ಳ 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 ಬಳ್ಳ ಒಂದ್ ಐದಾರು ಸರಿ ಉಂಡೇವ್ರಿ ಹುಗ್ಗಿ. ಏನ್ ಅತಿ ಮಿಕ್ಕಿ ಉಂಡಿಲ್ಲ ಏನಿಲ್ಲ. ಅಷ್ಟಕ್ಕ ಮುಂಜಾನೆದ್ದು ಮುಕುಳಿಲೆ ಬಾಯ್ಲೆ ಚಲೋ ಆಗ್ಬಿಟ್ಟತಿ. ಒಂದ್ ಐದಾರು ಸರಿ ಹುಗ್ಗಿ ಉಂಡ್ರೆ ಹತ್ತು ಹನ್ನೆರಡು ಸರಿ ಹೋಗೇನ್ರಿ. ಏನಿಲ್ಲ ಅಂದ್ರು ಒಂದ್ ಎಂಟು ಸರಿ ವಾಂತಿ ಮಾಡೇನಿ. ಅದಕ್ಕ ನಮ್ಮವ್ವ ಬಳ ಬಳ ಏನ ಚೆಂಗಿ ಒಯ್ತೀವ, ಒಂದ್ ಬಾಟ್ಲಿ ಇಟ್ಕೊಂಡ್ಬಿಡು, ನಿಂದ ಹೊಟ್ಟಿ ಜಾಡ್ಸೋದ ನಿಲ್ಲ ಮಟ ಅಂತ ಹೇಳಿ ಯಾರಿಗೆ ಹೊಟ್ಟೆ ಜಾಡ್ಸಾಕತ್ರು ನಮ್ಮ ಮನ್ಯಾಗ ಹೋದ ಬಾಟ್ಲಿನ ಒಯ್ತಾರ್ರಿ. ನಾನು ಅದ ಬಾಟ್ಲಿನ ತಗೊಂಡು ಹೋಗಿ ಬಾಟ್ಲಿ ಇಟ್ಟು ಇತ್ತ ಹೊಳ್ಳಿ ಕುಂತು ಅತ್ತ ಹೊಳ್ಳಿ ನೋಡ್ತೇನ್ರಿ, ಬಾಟ್ಲಿನ ಇಲ್ರಿ ಅಲ್ಲಿ. ಅದಕ್ಕ ನೋಡ್ರಿ ಕಬ್ಬರ್ಗೆಟ್ಟು ಓಡಿ ಬಂದೆ.
Gayatri ಅವರೇ, ಪ್ಲೀಸ್ ದಯಮಾಡಿ ನನ್ನ ಕ್ಷಮಿಸ್ರಿ. ವಿಡಿಯೋದಾಗ ನನ್ನ ಹೆಸರು ತಗೊಂಡಿಲ್ಲ ಅಕ್ಕ, ನನಗೆ ಭಾಳ ಬೇಜಾರಾಗೈತೆ ಅಂತ ಕಮೆಂಟ್ ಮಾಡಿದ್ರೆ ದಯಮಾಡಿ ಗಾಯತ್ರಿ ಅವರೇ ಬೇಜಾರು ಮಾಡ್ಕೋಬೇಡ್ರಿ. ನಾ ಹೆಸರೇ ಬರೆದಿಟ್ಕೊಂಡಿದ್ದೆ, ಬಟ್ ನಾನು ಹೇಳಬೇಕಾದ್ರೆ ಕೆಲವೊಂದು ನೆನಪು ಹಾರ್ಬಿಟ್ಟೇನಿ. ಸೊ ಅದು ನಂದ ತಪ್ಪಾಗೈತ್ರಿ, ಅದಕ್ಕೆ ಬೇಜಾರು ಮಾಡ್ಕೋಬೇಡ್ರಿ. ನೀವು ನಮ್ಗೆ ಯಾವಾಗ ವಿಡಿಯೋ ಚಾಲೂ ಮಾಡೇನಿ ಅವಾಗಿಂದ ಸಪೋರ್ಟ್ ಮಾಡ್ರಿ. ನಾನು ಇವ ನನ್ನ ಜೀವ ಇರೋ ಮಟ ನಿಮ್ದು ಒಂದು ಈ ಋಣ ನಾ ಮುರಿಯೋ ಮರೆಯೋದಿಲ್ಲ. ಗಾಯತ್ರಿ ಅವರೇ, ನಿಮಗೆ ನನ್ನ ಹೃದಯ ಪೂರ್ವಕ ವಂದನೆಗಳು. ದಯಮಾಡಿ ಯಾವತ್ತೂ ಬೇಜಾರು ಮಾಡ್ಕೋಬೇಡ್ರಿ. ವೀಣಾ ಬಿಂಬಾರ್ ಅಂತ ಹೇಳ್ರಿ, ಸೋಲಾಪುರದಿಂದ ನಮಗೆ ಕಮೆಂಟ್ ಮಾಡ್ತಾರೆ. ಆ, ನಂದು ಕಮೆಂಟಿಗೆ ಯಾಕೆ ರಿಪ್ಲೈ ಮಾಡಿಲ್ಲಕ್ಕ ಅಂತ ಒಂದು ಮೆಸೇಜ್ ಹಾಕ್ಯಾರ. ಬಟ್ ನನಗೆ ಯಾವುದು ಶೋ ಆಗಿಲ್ಲ ರೀ ವೀಣಾ, ಸಾರಿ. ನಾನು ಯಾವುದು ಕಮೆಂಟಿಗೆ ರಿಪ್ಲೈ ಮಾಡ್ಲಾರ್ದೆ ಇರುವುದಿಲ್ಲ. ಬೇಕಾದಷ್ಟು ನನ್ನ ಕೆಲಸ ಇರಲಿ, ಬಟ್ ನೈಟ್ ಆದ್ರೂ ನಾನು ಅದನ್ನ ನಾ ರಿಪ್ಲೈ ಮಾಡಿರ್ತೀನಿ. ಬಟ್ ಹೆಂಗ್ ಮಿಸ್ ಆಗಿ ನನಗೆ ಶೋ ಮಾಡಕತ್ತಿಲ್ಲೋ ಏನೋ ಅದು ಆ, ಗೊತ್ತಾಗಿಲ್ರಿ. ಆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಏನಾದರೂ ಟೆಕ್ನಿಕಲಿ ಪ್ರಾಬ್ಲಮ್ ಆಗಿರ್ಬೋದು. ಆ, ನಿಮ್ಮ ಕಮೆಂಟ್ ಬಂದ ಕೂಡಲೇ ನಾನು ರಿಪ್ಲೈ ಮಾಡ್ತೀನಿ, ಏನೂ ತಲೆ ಕೆಡ್ಸ್ಕೋಬೇಡ್ರಿ. ವೀಣಾ ಬಿಂಬಾರ್ ಅವರೇ, ನಿಮಗೂ ಕೂಡ ಹೃದಯ ಪೂರ್ವಕ ವಂದನೆಗಳು. ಹಂಗೆ ಪವಿತ್ರ ಚಿಕ್ಕೋಡಿ ಅಂತ ಹೇಳಿ ನಮಗ ಪಂಜಾಬ್ದಿಂದ ಕಮೆಂಟ್ ಮಾಡಿದ್ರೆ, thank you so much Pavitra. ನಿಮ್ ಕತಿ ನಮಗ ಬಹಳ ಇಷ್ಟ ಆಕೇತ್ರಿ, ನಾನು ಒಂದು ದಿನಾನು ಮಿಸ್ ಮಾಡ್ದಂಗ ನೋಡ್ತೇನೆ ಅಂತ ಹೇಳಿ ಪವಿತ್ರ ಚಿಕ್ಕೋಡಿ ಅವರು ಕಮೆಂಟ್ ಮಾಡಿದ್ರೆ ಬಹಳ ಖುಷಿ ಆತ್ರಿ ನನಗ. ನಿಮ್ ಕಮೆಂಟ್ ಓದಿ ನಿಜವಾಗ್ಲೂ ಅದು ಒಂದು ನನಗ ಖುಷಿ ಹಂಚ್ಕೊಳಕ ನನ್ನ ಹತ್ರ ಪದಗಳೇ ಇಲ್ಲ. ಬಹಳ ನಿಮಗ ಹೃದಯಪೂರ್ವಕ ವಂದನೆ ತಿಳಿಸ್ತೇನ್ರಿ ನಾನು. ಹಂಗೆ ಶ್ವೇತಾ ಕೊರಟಗೇರಿ ಅವರು ಕೂಡ ನಾನು ಕಮೆಂಟ್ ಮಾಡಿದ್ರೆ, ಶ್ವೇತಾ ಹಾಯ್. ಮಹಾದೇವಿ ಮಾಳ್ಗಿ ಅಂತ ಹೇಳಿ ಹುಬ್ಬಳ್ಳಿಯಿಂದ ಕಮೆಂಟ್ ಮಾಡಿದ್ರೆ, ಮಹಾದೇವಿ ಅವರೇ ನಿಮ್ಗೆ ಹಾಯ್. ಸುಂದ್ರವ್ವ ಅವರೇ ನಿಮ್ಗೂ ಕೂಡ ಹಾಯ್. ಹಂಗೆ ಮಹೇಶ್ ಅನ್ನೋರು ಕೂಡ ಕಮೆಂಟ್ ಮಾಡಿದ್ರೆ, ನಿಮ್ ಕತಿ ಬಹಳ ಚಂದ ಐತ್ರಿ, ನಮಗ್ ಬಹಳ ಇಷ್ಟ ಆತಂತ ಹೇಳಿ, ನಿಮ್ಗೂ ಕೂಡ ಧನ್ಯವಾದಗಳು ಮಹೇಶ್ ಅವರ. ಅನಂತರ ಶ್ರುತಿ ಅವರು ಹುಬ್ಬಳ್ಳಿಯಿಂದ ಕಮೆಂಟ್ ಮಾಡಿದ್ರೆ, ಕತಿ ಬಹಳ ಚಂದ ಐತ್ರಿ, ನಮಗೆ ಇಷ್ಟ ಆತಂತೇಳಿ, ಆ, ನಿಮ್ಮ ಕಮೆಂಟು ಕೂಡ ನನಗೆ ಬಹಳ ಇಷ್ಟ ಆತ್ರಿ ಶ್ರುತಿ ಅವರ. ನಮ್ಮ ಎಲ್ಲಾ ವಿಡಿಯೋಗಳನ್ನ ಹಿಂಗ ನೋಡ್ರಿ, ಜೊತೆಗೆ ನಿಮ್ ಸಪೋರ್ಟ್ ನಮಗ್ ಕೊಡ್ರಿ ಅಂತ ತಮ್ಮಲ್ಲಿ ಕೇಳ್ಕೊತೇನ್ರಿ. ಪ್ರಿಯಾಂಕಾ ಓಲೇಕಾರ್ ನಿಮ್ಗೂ ಕೂಡ ಹಾಯ್. ಅನಂತರ ದ್ರಾಕ್ಷಾಯಣಿ ಹಾಗೂ ಅವರ ಮಗಳಾದ ಜಾನ್ವಿ ನಿಮ್ಗೂ ಕೂಡ ಹಾಯ್. ಅನಂತರ ತೇಜು ಅನ್ನೋರು ಕೂಡ ನಮಗೆ ಕಮೆಂಟ್ ಮಾಡ್ತಾರೆ, ತೇಜು ಅವರೇ ನಿಮ್ಗೂ ಕೂಡ ಹಾಯ್. ಸ್ನೇಹಿತರೆ, ನಿಮ್ಮ ಹೆಸರು ಹಾಗೂ ನಿಮ್ಮ ಊರು ಯಾವ್ದಂತ ಹೇಳಿ ಕಮೆಂಟ್ನಾಗ ದಯಮಾಡಿ ತಿಳಿಸ್ರಿ. ದಯಮಾಡಿ ಸ್ನೇಹಿತರೆ, ಯಾರ್ದಾದ್ರೂ ಹೆಸರು ನಾನು ನೆನಪಾರಿದ್ರೆ ಕ್ಷಮಿಸ್ರಿ, ಆ, ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ನೆಕ್ಸ್ಟ್ ಬರೋ ವಿಡಿಯೋದಾಗ ನಿಮ್ಗೂ ಕೂಡ ಹಾಯ್ ಹೇಳ್ತೇನೆ. ಕಮೆಂಟ್ ಮಾಡಿದಂತ ತಮಗೆಲ್ಲರಿಗೂ ಸ್ನೇಹಿತರೆ ಧನ್ಯವಾದಗಳು. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಆ, ಸ್ನೇಹಿತರೆ, ಯಾಕೋ ಗೊತ್ತಿಲ್ಲ ವ್ಯೂವರ್ಸ್ ಬಹಳ ಕಡಿಮೆ ಆಗ್ಯಾರ್ರಿ. ದಯಮಾಡಿ ನಿಮ್ಮ ಫ್ರೆಂಡ್ಸು, ನಿಮ್ಮ ಬಂಧು ಬಳಗ ಆ, ಎಲ್ಲರಿಗೂ ಕೂಡ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ದಯಮಾಡಿ ನಿಮ್ಮ ಸಪೋರ್ಟನ್ನು ನಮಗೆ ಕೊಡ್ರಿ.